ಹೊರ್ತಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಐವತ್ತನೆಯ ವಾರ್ಷಿಕ ಸರ್ವಸಾಧಾರಣ ಸಭೆ ಅತಿ ಯಶಸ್ವಿಯಾಗಿ ನೆರವೇರಿತು. ಹೌದು ವೀಕ್ಷಕರೇ, ಈ ಒಂದು ಸಂಘವು ಯಾವ ರೀತಿಯಾಗಿ ಎಷ್ಟು ಲಾಭದಲ್ಲಿದೆ, ಯಾರು ಏನು ಮಾತನಾಡಿದರು ಕೇಳೋಣವೇ? ಹಾಗಾದರೆ ಮೊದಲು ಅದರ ಒಂದು ಪರಿಚಯವನ್ನು ತಮಗೆ ತಿಳಿಸ್ತಾ ಇದ್ದೀವಿ, ದಯವಿಟ್ಟು ಆಲಿಸಿ. ವಿಧಿ ವಿವಿಧೋದ್ದೇಶ ಸಂಘದಲ್ಲಿ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕ, ಸದಸ್ಯರು ಒಟ್ಟಾರೆ ಹದಿನೈದು ಜನರ ಒಂದು ಸಂಘದ ಎಲ್ಲರೂ ಹೊಂದಾಣಿಕೆ ಚೆನ್ನಾಗಿ ಇದ್ದಾಗ ಮಾತ್ರ ಸಂಘ ಬೆಳೆಯಲು, ಸಮೃದ್ಧಿ ಹೊಂದಲು ಸಾಧ್ಯ ಎಂದು ಭೀಮಾ ಶುಗರ್ಸ್ ಉಪಾಧ್ಯಕ್ಷರು ಮಾತನಾಡಿದರು. ಜಿಲ್ಲೆಗೆ ಒಂದನೇ ಸ್ಥಾನದಲ್ಲಿ ಹೊರ್ತಿ ಸಂಘ ಅನ್ನೋದು ಸಂತೋಷ್ ಮತ್ತು ಸಂ ಬಹಳ ಹೆಮ್ಮೆಯ ವಿಷಯ. ಹೊರ್ತಿ ಗ್ರಾಮದಲ್ಲಿ ಸುಮಾರು ಹತ್ತು ಹಲವಾರು ಸಹಕಾರಿ ಸಂಘಗಳು ಇವೆ. ಜಿಲ್ಲೆಯಲ್ಲಿ ಎರಡು ವಿವಿಧೋದ್ದೇಶ ಸಂಘಗಳು ಹೊಂದಿರುವ ಗ್ರಾಮ ಅಂದರೆ ಹೊರ್ತಿ ಗ್ರಾಮ. ಸಹಕಾರಿ ಸಂಘಗಳ ಸಮೂಹ ಗ್ರಾಮ ಅನ್ನೋದರಲ್ಲಿ ಸಂದೇಹ ಇಲ್ಲ ಎಂದರು. ತಿಕೋಟ ವಿರಕ್ತ ಮಠದ ಶ್ರೀಗಳಾದ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಸಹಕಾರ ಸಂಘಗಳ ಇಲಾಖೆ ಉಪನಿಬಂಧಕರು ಎಸ್ ಕೆ ಭಾಗ್ಯಶ್ರೀ ಇವರ ಸಹಯೋಗದಲ್ಲಿ ಹೊರ್ತಿ ಗ್ರಾಮದ ವಿವಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಐವತ್ತನೆಯ ವಾರ್ಷಿಕ ಸರ್ವಸಾಧಾರಣ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಹಕಾರಿ ಸಂಘಗಳ ಇಲಾಖೆ ಉಪನಿಬಂಧಕರು ಎಸ್ ಕೆ ಭಾಗ್ಯಶ್ರೀ ಮಾತನಾಡಿ, ಸಂಘಗಳು ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಕಾರ್ಯನಿರ್ವಹಿಸಬೇಕು, ಯಾವುದೇ ಯೋಜನೆಗೆ ಸೀಮಿತವಾಗಿರುವುದು ಈ ಸಂಘದ ಉದ್ದೇಶ ಅಲ್ಲ ಎಂದು ಮಾತನಾಡಿದರು. ಈ ಸಂಘದಿಂದ ವ್ಯವಸಾಯ, ಉದ್ಯೋಗ, ಮಹಿಳೆಯರ ಸ್ವ ಉದ್ಯೋಗಾವಕಾಶ ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಿಗೆ ಮಾದರಿಯಾಗಬೇಕೆನ್ನುವುದೇ ಇದರ ಉದ್ದೇಶ. ಯಾವುದೇ ಸಹಕಾರಿ ಸಂಘಗಳಾಗಲಿ ಬ್ಯಾಂಕ್ಗಳಾಗಲಿ ರೈತರಿಗೆ ನಿವೇಶನ ಅಥವಾ ಮನೆ ಕಟ್ಟಿಕೊಳ್ಳಲು ಸಾಲ ಸೌಲಭ್ಯ ಕೊಡುವುದಿಲ್ಲ. ಆದರೆ ನಮ್ಮ ಈ ಸಂಘವು ವಿಶೇಷವಾಗಿ ರೈತರಿಗೆ ಮನೆ ಕಟ್ಟಿಕೊಳ್ಳಲು ನಾಲ್ಕು ಎಕರೆ ಜಮೀನು ಇದ್ದವರಿಗೆ ಹತ್ತು ಲಕ್ಷದವರೆಗೆ, ಆರು ಎಕರೆ ಜಮೀನಿದ್ದವರಿಗೆ ಹದಿನೈದು ಲಕ್ಷ, ಎಂಟರಿಂದ ಇಪ್ಪತ್ತು ಎಕರೆ ಜಮೀನಿದ್ದವರಿಗೆ ಇಪ್ಪತ್ತು ಲಕ್ಷದವರೆಗೆ ಕಡಿಮೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯದ ವ್ಯವಸ್ಥೆ ಮಾಡಲಾಗಿದೆ. ಇದನ್ನು ರೈತರು ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೊಳ್ಳುವಂತೆ ಮಾಹಿತಿ ನೀಡಿದರು. ಸಂಘದ ಈಗಿನ ಲಾಭಾಂಶ ಅರವತ್ತು ಲಕ್ಷ ಅರವತ್ತೊಂದು ಸಾವಿರದ ಒಂದು ನೂರ ಅರವತ್ತೈದು ರೂಪಾಯಿಗಳು. ಒಟ್ಟು ಷೇರು ನಲವತ್ತೈದು ಕೋಟಿ ಒಂದು ಲಕ್ಷ ತೊಂಬತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂದು. ಒಟ್ಟು ಸಾಲ ನಲವತ್ತೈದು ಕೋಟಿ ತೊಂಬತ್ತೇಳು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು. ಈ ಸದ್ಯ ದುಡಿಯುವ ಬಂಡವಾಳ ನಲವತ್ತೈದು ಕೋಟಿ ಒಂದು ಲಕ್ಷ ತೊಂಬತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂದು. ಹೀಗೆ ಒಟ್ಟಾರೆ ಐವತ್ತು ವರ್ಷಗಳಲ್ಲಿ ಸಾಧನೆ ಮಾಡಿರುವ ವಿಜಯಪುರ ಜಿಲ್ಲೆಯ ಏಕೈಕ ಸಂಘ ಎಂದು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಣ್ಣಪ್ಪ ಪೂಜಾರಿ ವರದಿ ವಾಚನ ಮಾಡಿ ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಹಕಾರ ಸಂಘದ ಅಧ್ಯಕ್ಷರು ಮಹಾದೇವ್ ಪೂಜಾರಿ, ಶ್ರೀಮಂತ್ ಇಂಡಿ, ಅರವಿಂದ ಪೂಜಾರಿ, ಮಲ್ಲಪ್ಪ ಬೋಸ್ಗಿ, ಸುರೇಶ್ ದೇಸಾಯಿ, ಎಂ ಎಸ್ ದೇಸಾಯಿ, ಗುರಪ್ಪ ನೀಲಂಗಿ, ಮಹಾದೇವಪ್ಪಗೌಡ ಬಿರಾದಾರ್, ಮೋಹನ್ ಗೌಡ್ ಪಾಟೀಲ್, ವಿಠಲ್ ನಾಯ್ಕೋಡಿ, ಸಿದ್ದರಾಯ್ ಕವಸ್ಕರ್, ರಾಜ್ಕುಮಾರ್ ತಳಕೇರಿ, ನೀಲಮ್ಮ ಡೆಂಗಿ, ಕಸ್ತೂರಿ ಹಿರೇಮಠ ಹಾಗೂ ಕೊಳರುಗಿ, ದೆಗಿನಾಳ್, ಹೊರ್ತಿ ಗ್ರಾಮದ ಎಲ್ಲ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಸಹಕಾರ ಸಂಘದ ಸಂಪೂರ್ಣ ಮಾಹಿತಿಯನ್ನು ಈಗಾಗಲೇ ವೀಕ್ಷಕರೇ ಅದನ್ನು ಒದಗಿಸಿಕೊಟ್ಟಿದ್ದಾರೆ ಮತ್ತು ಅಲ್ಲಿರುವ ಅಧಿಕಾರಿಗಳು ಏನೇನು ಮಾತನಾಡಿದ್ದಾರೆ ನಾವು ನೀವು ಕೂಡಿ ಕೇಳೋಣ ಬನ್ನಿ.
ಒಂಬತ್ತು ರೂಪಾಯಿ. ಓಡಿ ಸಾಲದ ಬಡ್ಡಿ ಒಂದು ಕೋಟಿ ಐವತ್ತೇಳು ಲಕ್ಷ ಐವತ್ತೈದು ಸಾವಿರದ ಏಳ್ನೂರ ಇಪ್ಪತ್ಮೂರು ರೂಪಾಯಿ. ಕೃಷಿ ಸಾಲದ ಬಡ್ಡಿ ತೊಂಬತ್ತೈದು ಸಾವಿರದ ಎಪ್ಪತ್ತಾರು ರೂಪಾಯಿ. ಬಂಗಾರ ಅಡವಿನ ಸಾಲದ ಬಡ್ಡಿ ಎರಡು ಲಕ್ಷ ಅರವತ್ತೆಂಟು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ. ಮೆಂಬರ್ ಜೆ ಎಂ ಸಿ ಸಾಲದ ಬಡ್ಡಿ ಎರಡು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಒಂದೂರ ನಾಲ್ಕು ರೂಪಾಯಿ. ಮೆಂಬರ್ ಎಸ್ ಸಿ ಸಾಲದ ಬಡ್ಡಿ ಎರಡು ಲಕ್ಷ ಎಂಬತ್ತೇಳು ಸಾವಿರದ ಎಂಟುನೂರ ಏಳು ರೂಪಾಯಿ. ಮೆಂಬರ್ ಆರ್ ಡಿ ಸಾಲದ ಬಡ್ಡಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಒಂಬತ್ನೂರ ಇಪ್ಪತ್ನಾಲ್ಕು ರೂಪಾಯಿ. ರೇವಣ ಸಿದ್ದೇಶ್ವರ ಕ್ಯಾಶ್ ಸಾಲದ ಮೇಲಿನ ಬಡ್ಡಿ ಹತ್ತು ಲಕ್ಷ ಹತ್ತು ಲಕ್ಷ ಐದು ಸಾವಿರದ ಮೂವತ್ತು ಐವತ್ತು ಸಾವಿರದ ಮೂವತ್ತೊಂದು ರೂಪಾಯಿ. ಮೆಂಬರ್ ಎಫ್ ಡಿ ಸಾಲದ ಬಡ್ಡಿ ಹತ್ತು ಲಕ್ಷ ತೊಂಬತ್ತೊಂದು ಸಾವಿರದ ಒಂಬತ್ತು ನಾಲ್ಕುನೂರ ಹತ್ತಾರು ರೂಪಾಯಿ. ಮೆಂಬರ್ ಪಿಗ್ಮಿ ಠೇವಿನ ಸಾಲದ ಮೇಲಿನ ಬಡ್ಡಿ ಸಾಲ ಐದು ಸಾವಿರದ ಐದುನೂರ ನಲವತ್ತೆಂಟು ರೂಪಾಯಿ. ಮೆಂಬರ್ ಪ್ರೊಸೆಸಿಂಗ್ ಚಾರ್ಜ್ ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ. ಪ್ರತಿ ತಿಂಗಳ ಎಂ ಎಸ್ ಬಡ್ಡಿ ಇಪ್ಪತ್ತೊಂದು ಸಾವಿರದ ಆರುನೂರ ಎಂಬತ್ತೇಳು ರೂಪಾಯಿ. ಸರ್ಕಾರದಿಂದ ಪಡೆದ ಸಹಾಯಧನ, ರಾಜ್ಯ ಸರ್ಕಾರದಿಂದ ಬಂದಂತ ಬಡ್ಡಿ ಸಹಾಯಧನ ಕೃಷಿ ತಪ್ಪ ಅಂದ್ರೆ ಎಪ್ಪತ್ತಾರು ಏಳು ಲಕ್ಷ ಅರವತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ರೂಪಾಯಿ. ರಾಜ್ಯ ಸರ್ಕಾರದಿಂದ ಬಂದ ಎಂ ಟಿ ಸಾಲದ ಬಡ್ಡಿ ಸಹಾಯಧನ ಒಂದು ಲಕ್ಷ ಆರು ಸಾವಿರದ ಐದುನೂರ ಹತ್ತು ರೂಪಾಯಿ. ರಾಜ್ಯ ಸರ್ಕಾರದಿಂದ ಬಂದ ಬಡ್ಡಿ ಕೃಷಿ ಸಹಾಯಧನ ಐವತ್ತೈದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಆರುನೂರ ಎಂಬತ್ತು ರೂಪಾಯಿ. ಮೆಂಬರ್ ಪ್ರವೇಶ ಫೀ ಏಳು ಸಾವಿರದ ಒಂಬತ್ತು ನೂರ ಐವತ್ತು ರೂಪಾಯಿ. ಸಾದಿವಾರ ಆರು ಲಕ್ಷ ಐವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ಮೂರು ರೂಪಾಯಿ. ಪಿ ಎಲ್ ಲೆವೆಲ್ಸ್ ನಾಲ್ಕುನೂರ ಐವತ್ತ ಐವತ್ತಾರು ರೂಪಾಯಿ ಇಪ್ಪತ್ನಾಲ್ಕು ಪೈಸಾ. ಇ ಸ್ಟಾಂಪಿಂಗ್ ಕಮಿಷನ್.
ಸಿಇಒಗಳಾಗಲಿ ಮಾಡ್ತಾ ಇದ್ದಾರೆ. ಬಿಜಾಪುರ ಜಿಲ್ಲೆಯಲ್ಲಿ ಸುಮಾರು ಎರಡು ನೂರ ಎಪ್ಪತ್ತಾರು ಸಹಕಾರಿ ಸಂಘಗಳಲ್ಲಿ ಅತ್ಯುನ್ನತ ಸಂಘಗಳಲ್ಲಿ ಒಂದಾಗಿರ್ತಕ್ಕಂಥ ಹೊರ್ತಿ P K P S ಈ ಸಂಘ ಬಹಳ ಹೆಮ್ಮೆ ಅಭಿಮಾನದಿಂದ ಹೇಳಬೇಕಾಗಿರ್ತಕ್ಕಂಥ ಮಾತು ಇದು. ಹತ್ತೊಂಬತ್ತು ನೂರ ಎಪ್ಪತ್ತೈದನೇ ವರ್ಷದಲ್ಲಿ ಪ್ರಾರಂಭಗೊಂಡಿರ್ತಕ್ಕಂಥ ಈ ಸಂಸ್ಥೆ ಇವತ್ತು ಐವತ್ತು ಸಂವತ್ಸರಗಳನ್ನು ಪೂರೈಸಿ ಸುವರ್ಣ ಮಹೋತ್ಸವದ ಒಂದು ಸಂಭ್ರಮದಲ್ಲಿ ಐವತ್ತು ವರ್ಷದ ಅ ವರ್ಗದ ಒಂದು ಅಡಿ ವರ್ಗೀಕರಣದಲ್ಲಿ ಎ ಗ್ರೇಡ್ ಅನ್ನು ಪಡೆಯುತ್ತಾ, ಪ್ರತಿ ವರ್ಷವೂ ಕೂಡ ಲಾಭಾಂಶವನ್ನ ಹೊಂದುತ್ತಾ, ಪ್ರಸ್ತುತ ವರ್ಷದಲ್ಲಿ ಅರವತ್ತು ಲಕ್ಷ ರೂಪಾಯಿಗಳ ಲಾಭವನ್ನು ಮಾಡಿಕೊಟ್ಟಿರ್ತಕ್ಕಂಥ ಸಂಘ ಹೊರ್ತಿ P K P S. ಈ ಸಂಘದ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಬಹಳಷ್ಟು ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಸಹಕಾರವನ್ನು ಕೊಡುವುದರಿಂದ ಸಂಘದಲ್ಲಿ ಯಾವುದೇ ರೀತಿಯ ಸಾಲ ವಿತರಣೆ ಮಾಡುವ ಹಸ್ತಕ್ಷೇಪ ಮಾಡದೇ ಇರುವುದು ಕೂಡ ಒಂದು ಗಮನಾರ್ಹ ಸಂಗತಿ. ಸಂಘದ ಸಿಬ್ಬಂದಿ ವರ್ಗ ಇವತ್ತು ಸಿಇಒ ಎ ಬಿ ಪೂಜಾರಿ ಅವರು.
ನಮ್ಮ ಸಹಕಾರ ಶ್ರೀಮಂತ ಹೆಗ್ಡೆಯವರಾಯ್ತು, ನಮ್ಮ ಡಿ ಸಿ ಸಿ ಬ್ಯಾಂಕ್ ದೇಸಾಯಿ ಆಯ್ತು, ಎಲ್ಲ ಹೇಳಿದ್ರು. ಸೊ ನಮ್ಮ ಆ, ಈ ಸದ್ದ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲರೂ ಬಹಳಷ್ಟು ಒತ್ತು ಕೊಡ್ತಾ ಇದೆ ನಮಗೆ. ನಾವು ಮುಂಚೆ ಎಲ್ಲ ಬರೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತಿದ್ವಿ. ಈಗ ವಿವಿಧೋದ್ದೇಶ ಅಂತ ಏನಕ್ಕೆ ಮಾಡಿದ್ರು? ಒಂದು ಹೊಸ ಸಚಿವಾಲಯ ಮಾಡಿದ್ರು. ವಿವಿಧೋದ್ದೇಶ ಅಂತ ಬರೀ ಸಾಲ ಕೊಡೋದಷ್ಟೇ ಮಾಡಬೇಡ್ರಿ ನೀವು, ಉಳಿದು ಬೇರೆ ಬೇರೆ ಕೆಲಸ ಮಾಡ್ರಿ. ಸೊ ಒಂದೇ ಕೆಲಸ ಮಾಡಿದ್ರೆ ಎಲ್ಲ ಅಭಿವೃದ್ಧಿ ಆಗಲ್ಲ. ಎಲ್ಲ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಂದ್ರೆ ಎಲ್ಲ ಕೆಲಸ ಮಾಡ್ಬೇಕು. ಈಗ ಶ್ರೀಮಂತರು ಹೇಳಿದ್ರಿ ಸರ್, ನಮ್ಗೆ ನೀವು ಸಿ ಎಸ್ ಸಿ ಸೆಂಟರ್ ಆಗಿರ್ಬೋದು, ನೀವು ಪೆಟ್ರೋಲ್ ಬಂಕ್ ತೆಗಿಬೋದು ಸೊಸೈಟಿಗಳು. ನಾನು ಪೂಜಾರಿ ಕೇಳಿದ್ರಿ, ನಾನು ಎಕರೆ ಐತಿ, ನಾನು ಇದು ಮಾಡ್ಬೇಕಂತ ಹೇಳಿ. ಸೊ ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಿಲ್ಲೆಗೆ ನಮ್ಗೆ ಪೆಟ್ರೋಲ್ ಬಂಕ್ ಕೊಟ್ರೆ ನಾವು ಖಂಡಿತವಾಗಿ ಅದು ಮಾಡಿ ಹೇಳ್ತೀವಿ ಅವ್ರಿಗೆ. ಅವರು ಒಂದು ಆಕ್ಟಿವ್ ಇರ್ತಾರೆ, ಏನಾದ್ರು ಸರ್ಕಾರ ಯೋಜನೆ ಬಂದ್ರೆ ಹೇಳ್ರಿ ಮೇಡಮ್, ನಾವು ಮಾಡ್ತೀವಿ ಅಂತ ಹೇಳಿ. ಸೊ ಈ ಒಂದು ಸಂಘ ಬೆಳಿಲಿಕ್ಕೆ ಕಾರಣ ಸಿಬ್ಬಂದಿ ವರ್ಗ ಮುಖ್ಯ ಕಾರಣ ಅಂತೂ ಹಾಗೂ ಆಡಳಿತ ಮಂಡಳಿ ಹಾಗೂ ಎಲ್ಲ ಗ್ರಾಮಸ್ಥರು ಹೇಳಿ ಇಷ್ಟಪಡ್ತೀನಿ ನಾನು. ಅರವತ್ತು ಲಕ್ಷ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಇನ್ನೂ ಜಾಸ್ತಿ ಜಾಸ್ತಿ ಬೆಳೀಲಿ ಅಂತ ಹೇಳ್ತಾ ಇದ್ದೀವಿ. ಆಮೇಲೆ ನಮ್ಮ ಸರ್ಕಾರದ ಏನು ಸದುಪಯೋಗ ಎಲ್ಲಾನು ಯಶಸ್ವಿ ಆಯ್ತು, ಎಲ್ಲರೂ ಮಾಡ್ತಿದ್ರೆ ನೀವು ಯಶಸ್ವಿ ತಗೋತೀರಾ, ಜೀರೋ ಪರ್ಸೆಂಟ್ ಬಡ್ಡಿ ತಗೋತೀರಾ, ಎಂ ಟಿ ಲೋನ್ ಆಯ್ತು, ಎಸ್ ಟಿ ಲೋನ್ ಆಯ್ತು.